ನಿಮಗ್ ಜಗತ್ತಿನ ಮ್ಯಾಪ್ ತೋರಿಸಿ ಇದ್ರಲ್ಲಿ ಇಸ್ರೇಲ್ ಎಲ್ಲಿದೆ ಕಂಡಿಡ್ರಿ ಅಂದ್ರೆ ಎಷ್ಟು ಜನ ಕಂಡು ಹಿಡಕ್ಕಾಗ ತೋರೋಣ ಇಸ್ರೇಲ್ ಎಲ್ಲಿದೆ ತೋರಿಸ್ರಿ ಅಂತ ಅಷ್ಟು ಸಣ್ಣದಂದ್ರೆ ಅಷ್ಟು ಸಣ್ಣ ದೇಶ ಅದು ನಾನು ಇನ್ನೊಂದು ಸಲ ಈ ದೇಶ ಯಾಕಿದೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಅಂತಾನೆ ಹೋಗಿದ್ದೆ ಅಲ್ಲಿ ಅರ್ಥ ಆಗಿದ್ದೇನಂದ್ರೆ ಹದಿನೆಂಟನೇ ವಯಸ್ಸಿಗೆ ಪ್ರತಿಯೊಬ್ಬ ಯುವಕ ಯುವತಿ ನೀನ್ ಯಾವ ರಾಜಕಾರಣಿಯ ಮಗನೇ ಆಗಿರು ಇಂಡಸ್ಟ್ರಿಯಲಿಸ್ಟ್ ಮಗನೇ ಆಗಿರು ನೀನ್ ಎಂಥಾ ಪ್ರಭಾವಿಯ ಮಗ ಆಗಿರು ಮಿಲಿಟ್ರಿ ಸರ್ವಿಸ್ಗೆ ಹೋಗೋದು ಕಂಪಲ್ಸರಿಯಲ್ಲಿ ಹದಿನೆಂಟನೇ ವಯಸ್ಸಿಗೆ ಮಿಲ್ಟ್ರಿಗೆ ಹೋಗಬೇಕು ಮೂರು ವರ್ಷ ಮಿನಿಮಮ್ ಮಿಲ್ಟ್ರಿ ಸೇವೆ ಅಲ್ಲಿದ್ದವ್ರೆ ಕೇಳ್ತಾ ಇದ್ದೇನೆ ನಾನು ಮೂರು ವರ್ಷ ಆಯ್ತು ಗಡಿ ಕಾಯ್ಬೇಕು ಭಯೋತ್ಪಾದಕ ಚಟುವಟಿಕೆಗಳಿರ್ತವೆ ಹೋರಾಡ್ತಾ ಇರ್ತೀರಿ ಅದರ್ ದನ್ ದಟ್ ಏನ್ ಮಾಡ್ತೀರಿ ಅಂದ್ರೆ ಆ ಮೂರು ವರ್ಷ ಒಂದು ಫ್ರೆಂಡ್ ಸರ್ಕಲ್ ಕ್ರಿಯೇಟ್ ಆಗುತ್ತೆ ಅಲ್ಲಿ ಸಮಾನ ಮನಸ್ಕರದ ಒಂದು ಸರ್ಕಲ್ ಕ್ರಿಯೇಟ್ ಆಗುತ್ತೆ ಆ ಸರ್ಕಲ್ಲು ಚಿಂತನೆ ಖಾಲಿ ಕೂತ್ಕೊಂಡಾಗ್ಲೆಲ್ಲ ಚಿಂತನೆ ಮಾಡುವುದೇ ಬಿಸ್ನೆಸ್ ಐಡಿಯಾಗಳನ್ನ ಮಿಲಿಟರಿ ಸರ್ವಿಸ್ ಮುಗಿದ್ಮೇಲೆ ನಾವು ಏನ್ ಮಾಡಬೇಕು ಏನ್ ಮಾಡಬೇಕು ಅವರು ತಮ್ಮ ದೇಶದಲ್ಲಿ ಮಾತ್ರ ಅಲ್ಲ ಪ್ರಮ ಪ್ರಪಂಚದಲ್ಲಿರುವ ಬೇರೆ ಬೇರೆ ಸಮಸ್ಯೆಗಳನ್ನ ಐಡೆಂಟಿಫೈ ಮಾಡುತ್ತಾರೆ ಈ ಸಮಸ್ಯೆಗಳಿಗೆ ನಾವು ಸೊಲ್ಯೂಷನ್ ಏನು ಹುಡುಕಬಹುದು ಅಂತ ಆಲೋಚನೆಗಳು ನಡೆಯುತ್ತೆ ಮಿಲಿಟ್ರಿಯಿಂದ ಹೊರಗೆ ಬಂದ ನಂತರ ಒಂದು ಕಂಪನಿ ರಿಜಿಸ್ಟರ್ ಆಗುತ್ತೆ ಒಂದು ಕಂಪನಿ ರಿಜಿಸ್ಟರ್ ಆಗುತ್ತೆ ಡೆಫಿನೆಟ್ಲಿ ಸ್ಟಾರ್ಟ್ಅಪ್ ಎನ್ವೈರನ್ಮೆಂಟ್ ಅಲ್ಲಿ ಬೆಳೆದಿರುವುದು ಹಾಗೆ ಆಯ್ತು ನಮ್ಮಲ್ಲಿ ಕಂಪಲ್ಸರಿ ಮಿಲಿಟರಿ ಇಲ್ಲಪ್ಪ ನಮ್ಮ ಡಿಗ್ರಿ ಏನ್ ಮಾಡ್ತೀವಲ್ಲ ಮೂರು ವರ್ಷದ ಅವಧಿಯನ್ನ ಇಸ್ರೇಲಿಯ ಮಿಲಿಟರಿ ಅವಧಿ ಅಂತ ಅನ್ಕೊಳ್ಳೋಣ ಆ ಮೂರು ವರ್ಷ ಅಟ್ಲೀಸ್ಟ್ ಒಂದು ಏಳೆಂಟು ಜನ ಫ್ರೆಂಡ್ ಸರ್ಕಲ್ ಸೇರ್ಕೊಂಡು ನಾವು ಡಿಗ್ರಿ ಮುಗಿಸಿದ ಮೇಲೆ ಮಾಡಬಹುದಾದ ಬಿಸ್ನೆಸ್ ಏನು ವೆಂಚರ್ ಏನು ಅಂತ ಆಲೋಚನೆ ಮಾಡುವ ಒಂದು ಎನ್ವೈರನ್ಮೆಂಟ್ ಆದ್ರೂ ಇದೆಯಾ ನಮ್ಮಲ್ಲಿ ಅದನ್ನ ಮಾಡುವುದಕ್ಕೆ ಸಾಧ್ಯವಾ ಆಗಬೇಕಾಗಿರೋದು ಅದು ಅಂಥದ್ದೊಂದು ಎನ್ವೈರನ್ಮೆಂಟ್ ಸೃಷ್ಟಿಯ ಪರಿಸರ ಸೃಷ್ಟಿಯ ಸಾಹಸ ನಡಿಬೇಕಾಗಿದೆ ಅಂಥ ಪ್ರಯತ್ನಗಳಾದರೆ